ನಿರ್ಮಾಪಕರನ್ನು ರಾಜ್ಕುಮಾರ್ ಕರೀತಾ ಇದ್ದು ಅನ್ನದಾತರು ಅಂತ, ಇವನು ಹಂಗಲ್ಲ ಏ ತಗಡೇ ಅಂತ ಹೇಳ್ದ. This not a way to talk.
ದುಡ್ಡಿನ ದುರಹಂಕಾರ ಜಾಸ್ತಿ ಆಗ್ಬಿಟ್ಟಿದೆ, ಅದಕ್ಕೆ ಈ ಥರ ಎಲ್ಲ ಮಾಡ್ತಾ ಇರೋದು. ಅವ್ರ ವೈಫ್ಗೂ ಟಾರ್ಚರ್ ಕೊಟ್ಟಿದ್ದಾನೆ, ಆಯಿತಾ. ಈಗ ಈ ಥರದ್ದೆಲ್ಲ ಇನ್ಸಿಡೆಂಟ್ ಒಂದಾದ್ಮೇಲೆ ಒಂದು ಬರುತ್ತೆ, ದೌರ್ಜನ್ಯ. ಅದಕ್ಕೇ ಸೆಂಟ್ರ್ ರೋಡಲ್ಲಿ ಗಲ್ಲಿಗೇರಿಸ್ಬಿಡಿ ಅಂತವ್ರನ್ನ.
ಪತ್ನಿಯಿಂದ ಹಿಡಿದು ಯಾರಿಗೂ ಬಿಡಲ್ಲ. ಒಂಥರ ವಿಕೃತ ಮನಸ್ಸು. ಒಂದು ಯಾವುದೋ ನಾಯಿ ಚೂ ಬಿಟ್ಬಿಟ್ಟು ಅದು ಬೇರೆ ಒಂದು ಕೇಸ್ ಆಯ್ತು ಈಗ ಒಂದು ತಿಂಗಳಿಂದೆ. ಇದೊಂಥರ ವಿಕೃತ ಮನಸ್ಸು.
ರಾಜ್ಕುಮಾರ್ ಅವ್ರ ಫ್ಯಾಮ್ಲಿ ಅವ್ರ ಥರ ಯಾರೂ ಬರಲ್ಲ, ಆಯಿತಾ. ಇವರು ಅವ್ರ ಅದೇ ಯಾರೋ ಹೇಳಿದ್ರಲ್ಲ, ಅವ್ರ ಕಾಲು ಧೂಳಿಗೂ ಸಮ ಇಲ್ಲ ಇವರೆಲ್ಲ.
ಅವ್ರ ಸಮಕಾಲೀನರು ಸುದೀಪ್ ಆಗಲಿ, ಯಶ್ ಆಗಲಿ, ಅವರನ್ನು ಅಷ್ಟೇ, ಅವ್ರಿಗಿಂತ ಸ್ವಲ್ಪ ಜಾಸ್ತಿ, ಒಂದು ಕೈ ಜಾಸ್ತಿನೇ ಇದೆ ಜನಪ್ರಿಯತೆ. ಅವ್ರು ಹೆಂಗೆ ಬಾಳ್ತಾ ಇದ್ದಾರೆ ಅದನ್ನು ನೋಡಿ ಇವರು ಕಲಿಬೋದಿತ್ತು.
ದರ್ಶನ್ದು ಸುಮಾರು ಇತಿಹಾಸ ಇದೆ ಈ ಥರದ ದುರ್ವರ್ತನೆ ಮಾಡೋದು, ಹೊಸದೇನಲ್ಲ. ಸಾಮಾನ್ಯವಾಗಿ ಮೊಟ್ಟ ಮೊದಲ ಬಾರಿಗೆ ಬಂದದ್ದು ಆತನ ಪತ್ನಿಗೆ ಚಿತ್ರಹಿಂಸೆ ಕೊಟ್ಟು ಸಿಗರೇಟ್ ಎಲ್ಲ ಸುಟ್ಟು ಕೋರ್ಟ್ಗೆ ಹೋಗಿ ಅರೆಸ್ಟ್ ಆಗಿ ಏನೆಲ್ಲ ಆಯಿತು. ಅದಾದಮೇಲೆ ಒಂದಲ್ಲ ಒಂದು ಕಾಂಟ್ರವರ್ಸಿ. ಮೊನ್ನೆ ಯಾರೋ ನಿರ್ಮಾಪಕರನ್ನು ರಾಜ್ಕುಮಾರ್ ಕರೀತಾ ಇದ್ದು ಅನ್ನದಾತರು ಅಂತ, ಇವನು ಹಂಗಲ್ಲ ಏ ತಗಡೇ ಅಂತ ಹೇಳ್ದ. This not a way to talk the hero in the cinema. ಯಾಕೆಂದರೆ he's having millions of followers. ನಾವು ಏನು ಮಾಡ್ತೀವಿ, ಏನು ಮಾತಾಡ್ತೀವಿ, ಏನು ಆ್ಯಕ್ಷನ್ ಮಾಡ್ತೀವಿ, ಮಕ್ಕಳು ಕೂಡ ಅನುಸರಿಸ್ತಾರೆ. ಅದನ್ನು ಈತ ಎಲ್ಲ ಮರ್ತಿದ್ದಾನೆ. ಈತನಿಗೆ ಏನು ಡ್ರಗ್ ಅಡಿಕ್ಟ ಏನೋ ಗೊತ್ತಿಲ್ಲಪ್ಪ ಈ ಥರ ಮಾತಾಡಲಿಕ್ಕೆ. ಸೊ ಇದನ್ನು ಕರ್ನಾಟಕದ ಜನತೆ ಯಾರೇ ಆದರೂ ಕೂಡ ಸಹಿಸೋದಿಲ್ಲ. ಯಾವುದೋ ಒಂದು ಕ್ಷುಲ್ಲಕ ವಿಷಯಕ್ಕೆ ಫೇಸ್ಬುಕ್ಕಲ್ಲಿ ಅದೇನೋ ಹಾಕ್ದ, ಅದು ತಾನು ಇಟ್ಕೊಂಡಿರ್ತಕ್ಕಂಥ ಎರಡನೇ ಉಪಪತ್ನಿಗೆ, ಪತ್ನಿನೂ ಅಲ್ಲ ಅವಳು, he can't marry second time without divorce, ಆಯಿತಾ. ಆಕೆಯ ಬಗ್ಗೆ ಏನೋ ಮಾಡ್ದ ಅಂತೇಳಿ ಅವನ್ನ ಹುಡುಕಿಸಿ ಅವನ್ನ ಕರ್ಕೊಂಡು ಬಂದು ಚಿತ್ರಹಿಂಸೆ ಕೊಟ್ಟು ಸಿನಿಮಾ ಸ್ಟೈಲಲ್ಲಿ ಕೊಲೆ ಮಾಡೋದು ಅಂತ ಅಂದರೆ ಯಾರೂ ಸಹಿಸಲ್ಲ. ನ್ಯಾಯಾಲಯಗಳು ಕೂಡ ಇದನ್ನು ಕಾಗ್ನಿಸೆನ್ಸ್ ಅಥವಾ ಅಪರಾಧವನ್ನು ತೀಕ್ಷ್ಣವಾಗಿ ತೆಗೆದುಕೊಂಡು ಒಳ್ಳೆಯ ಶಿಕ್ಷೆಯನ್ನು ಕೊಟ್ಟರೆ ಇನ್ನು ಮುಂದೆ ಯಾರೂ ಕೂಡ ಈ ರೀತಿ ಮಾಡಬಾರ್ದು ಅಂಥೇಳಿ ನನ್ನ ಅಭಿಪ್ರಾಯ. ಒಬ್ಬ ನಾಯಕ ನಟ ಚಿತ್ರರಂಗದಲ್ಲಿ ಲಕ್ಷಾಂತರ ಫಾಲೋಯರ್ಸನ್ನು ಹೊಂದಿರ್ತಾರೆ. ಇದು ಹುಚ್ಚು ಅಥವಾ ಆವೇಶ ಅನ್ಬೇಕು. ತಪ್ಪು ಮಾಡೋದನ್ನು ಸಮರ್ಥನೆ ಮಾಡ್ಕೋಬಾರ್ದು. ತಪ್ಪಂತೂ ಹಾಗೇ ಇದೆ. ಇದು ಮೊದಲನೇ ಕೇಸ್ ಆಗಿದ್ದರೆ ಆಕಸ್ಮಿಕ ಅನ್ಬೋದಾಯಿತು. ಅವನು ಒಂದು ಇದ್ರದೇ ಇದೆ ರೆಕಾರ್ಡ್, ಟ್ರ್ಯಾಕ್ ರೆಕಾರ್ಡೇ ಇದೆ. ಪತ್ನಿಯಿಂದ ಹಿಡಿದು ಯಾರಿಗೂ ಬಿಡಲ್ಲ. ಒಂಥರ ವಿಕೃತ ಮನಸ್ಸು. ಒಂದು ಯಾವುದೋ ನಾಯಿ ಚೂ ಬಿಟ್ಬಿಟ್ಟು ಅದು ಬೇರೆ ಒಂದು ಕೇಸ್ ಆಯ್ತು ಈಗ ಒಂದು ತಿಂಗಳಿಂದೆ. ಇದೊಂಥರ ವಿಕೃತ ಮನಸ್ಸು.
ಅಲ್ವಾ? ಇದು ಅತಿ ಆಯಿತು. ಈ ಸಾರಿ ಆದ್ರೂ ಆತನಿಗೆ ನ್ಯಾಯಾಲಯ ಸ್ವಲ್ಪ ಬಿಸಿ ಮುಟ್ಟಿಸಿದ್ರೆ ಇನ್ನು ಮುಂದೆ ಆತ ಮಾಡಲ್ಲ. ಈಗ ಬಿಟ್ಟರೆ ನಾವು ನೀವು ಓಡಾಡೋಂಗಿಲ್ಲ, ಆ ಸ್ಥಿತಿಗಿಳಿದು ಬಿಡ್ತಾನೆ. ಸೊ ಅದರಿಂದ ನ್ಯಾಯಾಲಯಕ್ಕೆ ಬಿಟ್ಟ ವಿಷಯ ಹೊರತು ನಾನು ನೇಣಾಕ್ಬಿಡಿ, ಹಾಗೆ ಮಾಡಿಬಿಡಿ, ಹೀಗೆ ಮಾಡಿಬಿಡಿ ಅಂದರೆ ತಮಾಷೆ ಆಗುತ್ತೆ. It's A mockery. ಅದು ನ್ಯಾಯಾಲಯ ಕಠಿಣವಾದಂಥ ಕ್ರಮ ತೆಗೆದುಕೊಳ್ಬೇಕು. ಕೆಲವು ಕೇಸ್ಗಳಲ್ಲಿ ನೀವು ನೋಡಿರ್ಬೋದು, 5 ವರ್ಷ ಜಯರಾಜ್ಗೆ ಶಿಕ್ಷೆ ಕೊಡ್ತು ಕೆಳಗಿನ ಹಂತದ ನ್ಯಾಯಾಲಯ. ನನಗೆ ಅನ್ಯಾಯ ಆಯಿತು ಅಂತೇಳಿ ಅವನು ಇದು ಹೈಕೋರ್ಟ್ಗೆ ಹೋದ. ಹೈಕೋರ್ಟ್ ಏನು ಮಾಡ್ತು ಗೊತ್ತಾ? ಅದನ್ನು ಎಕ್ಸ್ಟೆಂಡ್ ಮಾಡಿ 10 ವರ್ಷ ಮಾಡ್ತು. ರೆಕಾರ್ಡಲ್ಲಿದೆ, ನೀವು ನೋಡ್ಕೊಳ್ಳಿ, ಸುಳ್ಳಲ್ಲ ಇದು. 5 ವರ್ಷದನ್ನ 10 ವರ್ಷ ಮಾಡ್ತು. ಈ ಥರ ಕೊಡ್ತಾ ಬಂದರೆ ಬಲ ಬಿಚ್ಚಲ್ಲ.
ಅದರಲ್ಲೂ ದರ್ಶನ್ ಅಂತ ದೊಡ್ಡ ಸೆಲೆಬ್ರಿಟಿ. ನಾವು ಕನ್ನಡದಲ್ಲಿ ಎಲ್ಲ ಸೂಪರ್ ಸ್ಟಾರ್ ಪಿಕ್ಚರ್ಗಳು ನೋಡ್ತೀವಿ ನಾವು. ಸುದೀಪು, ಯಶು, ದರ್ಶನು, ಇವ್ರ ಪಿಕ್ಚರ್ಗಳಂದರೆ ಮೊದಲನೇ ದಿವಸನೇ ಹೋಗಿ ನೋಡೋವಂಥ ಫ್ಯಾನ್ ನಾವು. ಹಂಗೆ ನೋಡೋಕೆ ಹೋದರೆ ದರ್ಶನ್ದು ಇದೊಂಥರ ಶಾಕಿಂಗ್ ನ್ಯೂಸ್. ಅಂದರೆ ಅವರು ಕೆಲವು ಮಾಧ್ಯಮದಲ್ಲಿ ಒಂಥರ ರೌಡಿಗಳ ಥರ ಮಾತಾಡ್ತಾಯಿದ್ರು. ಆ ರೌಡಿ ಭಾಷೆ ಅನ್ನೋದು ಅವ್ರ ಬಾಯಿಂದ ಅದಾಗದೇ ಆಟೋಮೆಟಿಕ್ಕಾಗಿ ಬರ್ತಾಯಿತ್ತು ರೌಡಿ ಭಾಷೆ. ಅದು ನಮಗೆ ಅನಿಸ್ತಾ ಇತ್ತು, ಇವ್ರು ಯಾಕೆ ಹಿಂಗೆ ಮಾತಾಡ್ತಾರೆ ಅಂತ. ಮೋಸ್ಟ್ಲಿ ಅವ್ರು ಮಾತಾಡ್ತಿದ್ದ ಚಿತ್ರದ್ದು ಪ್ರಭಾವನೆ ಏನೋ ಆ ಥರ ಮಾತಾಡ್ತಿದ್ರು ಅವರು. ಆ ಥರ ಇದ್ದಾಗ ಇವರು ರಿಯಲ್ ಲೈಫಲ್ಲಿ ಹಿಂಗೆ ರೌಡಿನ ಆಗೋಗ್ಬಿಟ್ರ ಅಥವಾ ಅವ್ರು ಇದ್ದಿದ್ದೇ ಹಿಂಗೆ ಅಂತ ಒಂದು ದೊಡ್ಡ ಶಾಕಿಂಗ್ ಆಯಿತು. ಆ ಥರ ಮಾಡಬಾರ್ದಿತ್ತು. ಅವ್ರಿಗೆ ಅನ್ಯಾಯ ಆಗಿದ್ರು ಒಬ್ಬ ಸೆಲೆಬ್ರಿಟಿಯಾಗಿ ಅವ್ರಿಗೆ ಇನ್ಫ್ಲೂಯೆನ್ಸ್ ಇತ್ತು, ದುಡ್ಡಿನ ಬೆಂಬಲ ಇತ್ತು, ಅವ್ನಿಗೆ ಹೆಂಗೋ ಕರೆಸಿ ಮಾಡಿ ಹೆದರ್ಸ್ಬೋದಿತ್ತು. ಈ ರೀತಿ ಅಮಾನುಷವಾಗಿ ಕೊಲೆ ಮಾಡೋವಂಥದ್ದು ಬೇಕಿತ್ತ? ಅದು ಒಬ್ಬ ಸೆಲೆಬ್ರಿಟಿಗೆ? ಅದು ಅವರ ಇತ್ತೀಚಿನ ಪಿಕ್ಚರು ಕಾಟ ಎಷ್ಟು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯಿತು. ಜನಗಳು ಅಂಥದ್ದೆಲ್ಲ ಕೊಟ್ಟಿದ್ದಾರೆ, ಅವ್ರಿಗೆ ಕೇಳಿದ್ದು ಕೊಟ್ಟಿದ್ದಾರೆ. ಇವತ್ತು ಎಷ್ಟು ಎಷ್ಟು ಜನಕ್ಕೆ ಸಿಗುತ್ತೆ ಅಂತ ಅದೃಷ್ಟ. ಅದನ್ನು ಇವ್ರ ಕೈಯಾರೆ ಹಾಳು ಮಾಡ್ಕೊಂಡ್ರಲ್ಲ ಅನ್ನೋದೊಂದು ದೊಡ್ಡ ಬೇಜಾರು. ಹಂಗಾಗಬಾರ್ದಿತ್ತು. ಯಾಕಂದರೆ ಇವತ್ತು ರಾಜ್ಕುಮಾರ್ ಅಂತ ಲೆವೆಲಲ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ. ಅವ್ರ ಸಮಕಾಲೀನರು ಸುದೀಪ್ ಆಗಲಿ, ಯಶ್ ಆಗಲಿ, ಅವರನ್ನು ಅಷ್ಟೇ, ಅವ್ರಿಗಿಂತ ಸ್ವಲ್ಪ ಜಾಸ್ತಿ, ಒಂದು ಕೈ ಜಾಸ್ತಿನೇ ಇದೆ ಜನಪ್ರಿಯತೆ. ಅವ್ರು ಹೆಂಗೆ ಬಾಳ್ತಾ ಇದ್ದಾರೆ ಅದನ್ನು ನೋಡಿ ಇವರು ಕಲಿಬೋದಿತ್ತು. ಇವರು ಓಕೆ, ಹೆಂಡತಿ ಜೊತೆ ಗಲಾಟೆ ಆಯಿತು, ಹೋದರು, ಅದವರು ಪರ್ಸ್ನಲ್ ಇರ್ಬೋದು, ಅದ್ರ ಬಗ್ಗೆ ನಮ್ಮ ಅಷ್ಟು ಮಾತಾಡೋ ಅವಶ್ಯಕತೆ ಇಲ್ಲ. ಆದರೆ ಪಬ್ಲಿಕ್ಕಲ್ಲಿ ಒಬ್ಬ ಅಭಿಮಾನಿ ಅಂತ ಹೇಳ್ಕೊತಾ ಇದ್ದಾರೆ, ಅದು ಎಷ್ಟು ಜನ ಸುಳ್ಳೋ ಗೊತ್ತಿಲ್ಲ. ಈಗಿರೋ ಅಪರಾಧದ ಹಿನ್ನೆಲೆಯಲ್ಲಿ ಅವನು ಅಪರಾಧಿ ಅಂತ ತೀರ್ಮಾನ ಆಗಿಲ್ಲದೆ ಇರ್ಬೋದು. ಆದರೆ ಈ ಮಟ್ಟಕ್ಕೆ ಅವನು ಸಿಗಾಕೊಂತಾನೆ ಅನ್ನೋದೇ ದೊಡ್ಡ ಶಾಕಿಂಗು. ಅದು ಆಗಬಾರ್ದಿತ್ತು. ಚಿತ್ರರಂಗದಲ್ಲಿ ಒಳ್ಳೆ ಭವಿಷ್ಯ ಇತ್ತು ಅವ್ರಿಗೆ. ಇವತ್ತು ಹೇಳಿ ಕೇಳಿ ಹೆಚ್ಚು ಕಮ್ಮಿ ಆಗಿದ್ದರೆ ನಂಬರ್ 1 ಸ್ಥಾನಕ್ಕೆ ಅವ್ರು ಭಾಳ ಹತ್ರದಲ್ಲಿದ್ದರು.
ಮುಂದೆ ಏನಾಗ್ಬೋದು?
ಇದು ಇವತ್ತಿನ ಪರಿಸ್ಥಿತಿಗೆ ತೊಗೊಂಡ್ರೆ ಅವ್ರಿಗೆ ಅವರು ಅಪರಾಧಿ ಅಂತ ತೀರ್ಮಾನ ಆಗುತ್ತೆ ಅನ್ಸುತ್ತೆ ನನಗೆ. ಯಾಕಂದರೆ ಸುಮಾರು ಎವಿಡೆನ್ಸ್ಗಳು ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಹೇಳೋಕ್ಕಾಗಲ್ಲ ಅವ್ರ ಅದೃಷ್ಟ ಹೆಂಗಾಗತ್ತೆ ಅಂತ. ಈಗ ನಮ್ಮ ಸರ್ಕಾರದಲ್ಲಿ ಏನೇನು ನಡೆಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾವ ಥರ ಇನ್ಫ್ಲೂಯೆನ್ಸ್ ನಡೆಯುತ್ತೆ, ಯಾವ ಥರ ಹಣ ಬೆಂಬಲ ನಡೆಯುತ್ತೆ, ರಾಜಕೀಯದಲ್ಲಿ ಏನೇನಾಗುತ್ತೆ ಅಂತ ಹೇಳೋದು ಕಷ್ಟ. ಆದರೆ ವಾಸ್ತವ ಸ್ಥಿತಿಲಿ ಅವರಿಗೆ ಶಿಕ್ಷೆ ಆಗ್ಬೋದು ಅಂತ ಅನಿಸುತ್ತೆ.
ದುಡ್ಡಿನ ದುರಹಂಕಾರ ಜಾಸ್ತಿ ಆಗ್ಬಿಟ್ಟಿದೆ, ಅದಕ್ಕೆ ಈ ಥರ ಎಲ್ಲ ಮಾಡ್ತಾ ಇರೋದು. ಅವ್ರ ವೈಫ್ಗೂ ಟಾರ್ಚರ್ ಕೊಟ್ಟಿದ್ದಾನೆ, ಆಯಿತಾ? ಈಗ ಈ ಥರದ್ದೆಲ್ಲ ಇನ್ಸಿಡೆಂಟ್ ಒಂದಾದ್ಮೇಲೆ ಒಂದು ಬರುತ್ತೆ, ದೌರ್ಜನ್ಯ. ಅದಕ್ಕೇ ಸೆಂಟ್ರ್ ರೋಡಲ್ಲಿ ಗಲ್ಲಿಗೇರಿಸ್ಬಿಡಿ ಅಂತವ್ರನ್ನ, ಪ್ರೂವ್ ಆದರೆ ಅಷ್ಟೇ.
ಅಂದ್ರೆ ಈಗ ಏನ್ ಪ್ರಕರಣದಲ್ಲಿ ಬಂದಿಯಾಗಿದ್ದಾರೆ, ತನಿಖೆ ಹಂತದಲ್ಲಿದೆ.
ಒಂದು ತನಿಖೆ ಆಗಿ ಅದು ನ್ಯಾಯಾಲಯದ ತೀರ್ಮಾನ ಬಂದರೆ ಗಲ್ಲಿಗೇರಿಸ್ಬಿಡ್ಬೇಕಂತವ್ರನ್ನ. ಇನ್ನೊಬ್ರು ಆ ತಪ್ಪು ಮಾಡೋಕೆ ಹೋಗಲ್ಲ, ದುರಹಂಕಾರ ಬೀಳಲ್ಲ.
ಏನ್ ಹೇಳ್ತಾರೆ?
ರಾಜ್ಕುಮಾರ್ ಅವ್ರ ಫ್ಯಾಮ್ಲಿ ಅವ್ರ ಥರ ಯಾರೂ ಬರಲ್ಲ, ಆಯಿತಾ? ಇವರು ಅವ್ರ ಅದೇ ಯಾರೋ ಹೇಳಿದ್ರಲ್ಲ, ಅವ್ರ ಕಾಲು ಧೂಳಿಗೂ ಸಮ ಇಲ್ಲ ಇವರೆಲ್ಲ. ಅವ್ರದ್ದು ಈ ಥರ ಯಾವುದು ಇದುವರೆಗೂ ಬಂದಿಲ್ಲ. ಯಾವುದೋ ಇಶ್ಯೂ ಆಗಿದೆ ಈ ಥರ ಯಾವುದೋ ದೊಡ್ಡದು ಇಲ್ಲ. ಇವನು ದುಡ್ಡಿನ ದುರಹಂಕಾರದಿಂದ ದಿಮಾಕಿಂದ ಈ ಥರ ಎಲ್ಲ ಮಾಡ್ತಾ ಇದ್ದಾನೆ ಅಷ್ಟೇ. ಆಗಲಿ, ಅವ್ನಿಗೆ ಶಿಕ್ಷೆ ಆಗಲಿ, ಬುದ್ಧಿ ಕಲೀಲಿ.